ದಿಟ್ಟದೇರಿ, ಪ್ರಾಮಾಣಿಕ ಪ್ರಾಮಾಣಿಕತನ ಅದನ್ನ ಅದೇ ರೀ. ನೀವು ಸಾರ್ವಜನಿಕರಿಂಬಾಲೆ ನಿಮ್ಮದು ಸ್ಪಂದನೆ ಚಲೋ ಐತೆ. ಎಲ್ಲರೂ ಏನು ನಿರ್ಣಯ ಮಾಡಿದ್ವು, ಮೇಡಮ್ ಭಾಳ ಪ್ರಾಮಾಣಿಕ ಅದಾರು, ಅವ್ರಿಗೆ ನಾವು ಅಸಹ್ಯವಾಗಿ ನಡ್ಕೊಳ್ಳೋದು ಬೇಡ, ಅವ್ರ ಮಾತಿಗೊಂದು ಬೆಲೆ ಕೊಡೋಣಂತ ನಾವೆಲ್ಲರೂ ತಮ್ಮ ಪ್ರಾಮಾಣಿಕತನಿಗೆ ಮೆಚ್ಚಿ ಒಂದು ನಿರ್ಣಯ ತೊಗೊಂಡೆವು. ಅದಕ್ಕೆ ನಮ್ದು ಏನು ಬೇಡಿಕೆ ಅಂದ್ರೆ, ತಹಸೀಲ್ದಾರ್ ಸಾಹೇಬರು ನೀವು ಹೋದ ಬಳಕ ಮತ್ತೆ ಬಂದ್ರಿ ಇಲ್ಲಿ, ಆದ್ರೆ ಅವ್ರ ವರ್ತನೆ ಒಳಗೆ ಒಂದು ಸ್ವಲ್ಪ ಚೇಂಜಸ್ ಆಗಲಿಲ್ಲ. ಈಗ ತಾವು ಹೆಂಗೆ ನಯ ವಿನಯದಿಂದ ನಡ್ಕೊಂಡೇರಿ, ಆ ಟೈಪ್ ಅವ್ರು ನೋಡಲಿಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ತಮ್ಮಂತೆ ಏನು ರಿಕ್ವೆಸ್ಟ್ ಅಂದ್ರೆ, ಎಂಟು ದಿವ್ಸನ್ಯಾಗ ಅವ್ರನ್ನ ಎಲ್ಲಾರ ಅವ್ರ ಟ್ರಾನ್ಸ್ಫರ್ ಮಾಡ್ರಿ. ಇಲ್ಲಿಗೆ ಮತ್ತೆ ನಾವು ಹೋರಾಟ ಕುಂಡ್ರಾರ್ರಿ ಮೇಡಮ್. ಈಗ ಈ ಹೋರಾಟ ಅಹೋರಾತ್ರಿ ಇತ್ತ ತಮ್ಮ ಸಂಬಂಧ ಅಷ್ಟ ನಾವು ಹಿಂಸರ.
ರಾತ್ರಿ ಅಷ್ಟ ಬಂದ್ ಮಾಡಿವ್ರಿ.
ಹ್ಞೂ.
ಆಗಲಿಲ್ಲ ಅವ್ರು ಸಾಹೇಬ್ರು. ಅವ್ರಿಗೆ ಏನೇನು ದುಡ್ಡು ತೊಗೊಂಡು ಕೊಟ್ಟರೆ ಏನು ಅವ್ರನ್ನ ಇಡೋರು ಏನು ಗೊತ್ತಾಗತ್ತೆ ರೀ. ಅದಕ್ಕೆ ಅವರು ಈ ತಹಸೀಲ್ದಾರ್ ಸಾಹೇಬ್ರೊಂದು ವ್ಯವಸ್ಥೆ ಹದಗೆಟ್ಟೈತಿ. ಅದಕ್ಕೆ ದಯವಿಟ್ಟು ಇದು ಬ್ಯಾಡ್ರಿ. ಮತ್ತು ಏನೈತಿ, ಎಂಟು ದಿವಸ ಅಂತ ನಾವು ಬುಧ ಮಂಗಳವಾರ ತನಕ ಟೈಮಿಂಗ್ ಕೊಟ್ಟೇವೆ ರೀ. ಈ ಮಂಗಳವಾರ ಆಗಲಿಲ್ಲ ಅಂದ್ರೆ ಬುಧವಾರ ದಿವಸ ನಾವು ಗೇಟಿಗೆ ನಾವು ಮನೆಗುಂಡು ನೋಡಿ ಅಕ್ಕಿ ಚೀಲ ಒಪ್ಕೊಂಡು ಕೊಂಡ್ರು ವ್ಯವಸ್ಥೆ ಅಂತ ಮಾಡಿದಾರೆ ಮೇಡಮ್. ಅದಕ್ಕೆ ಅವ್ರು ಎಲ್ಲಾರು ಹೋಗಲಿ, ಏನಾರ ಮಾಡಲಿ. ಆಮೇಲೆ ಇವೇನು ಕೆಲವು ಈ ಕಾರ್ಮಿಕ ಕಟ್ಟಡದ ಕೆಲವೊಂದು ಬೇಡಿಕೆ ಕಿಟ್ಗಳನ್ನ ವಿತರಣೆ ಮಾಡಿದ ಬಗ್ಗೆ ಮಾಹಿತಿ ಕೇಳ್ಯಾರ. ಆ ಮಾಹಿತಿಗಳನ್ನ ಕೊಡುವಂಥದ್ದು ಮಾಡಿರಿ. ಆಮೇಲೆ ಇನ್ನೂ ಹಲವಾರು ಸಮಸ್ಯೆಗಳು ಅಂದ್ರೆ ಇವೆಲ್ಲ ಈ ಸಂಬಂಧಪಟ್ಟ ಕಾರ್ಮಿಕ ಇಲಾಖೆಗೆ.
ಈ ಕಡೆ ಕುಲ್ಲ ಆಯ್ತು ಬೇರೆ ಅಲ್ಲ ಇಲ್ಲಿ.
ಇವತ್ತು ಧರಣಿನ ಹಿಂದೆ ತಗೊಳ್ತಾ ಇದ್ರಿ, ಬಹಳ ಖುಷಿ ಆಯಿತು. ನಿಮ್ಮ ವಿಶ್ವಾಸವನ್ನು ನಾವು ಉಳಿಸ್ಕೊಂಡು ಹೋಗ್ತೀವಿ. ಆಮೇಲೆ ತಾವೇನು ಇವತ್ತು ಮನವಿ ಕೊಟ್ಟಿದ್ದೀರಿ ಅದ್ರ ಮೇಲೆ ನಾನು ಆ್ಯಕ್ಷನು ತಗೊಳ್ತೀನಿ. ಮಂಗಳವಾರ ತನಕ ನನಗೆ ಟೈಮ್ ಕೊಟ್ಟಿದ್ದೀರಿ, ಅಷ್ಟರೊಳಗೆ ತಮ್ಗೆ ಏನಾರ ಒಂದು ನಾನು ಅನುಕೂಲ ಮಾಡಿಕೊಡ್ತೀನಿ. ಆಮೇಲೆ ಏನೇನು ಬೇಡಿಕೆಗಳನ್ನ ಇಟ್ಟಿಕೊ ಇಟ್ಟಿದ್ದೀರಿ ಅದನ್ನೆಲ್ಲ ನಾನು ಈಡೇರಿಸ್ತೀನಿ. ಏನಂತಂದ್ರೆ ಅವ್ರು ಇಲ್ಲಿ ರೈಟಿಂಗ್ನಾಗ ಏನು ತಹಸೀಲ್ದಾರ್ ಅವ್ರದ್ದು ಟ್ರಾನ್ಸ್ಫರ್ದು ಏನು ಕೊಟ್ಟಿಲ್ಲ, ಜಸ್ಟ್ ಅವ್ರ ಬೇಡಿಕೆಗಳನ್ನು ಕೊಟ್ಟಿದ್ದಾರೆ. ಬೇಡಿಕೆಗಳನ್ನ ಆಲ್ಮೋಸ್ಟ್ ನಾನೆಲ್ಲ ಈಡೇರಿಸ್ತೀನಿ. ತಹಸೀಲ್ದಾರ್ದು ಟ್ರಾನ್ಸ್ಫರ್ ಬಗ್ಗೆ ನಾನು ನಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡ್ತೀನಿ. ಈ ಥರ ಸಮಸ್ಯೆ ಆಗ್ತಾ ಇದೆ ಬೈಲಹೊಂಗಲಲ್ಲಿ ಅಂತ. ಅವ್ರ ಹಿರಿಯ ಅಧಿಕಾರಿಗಳು ಏನು ಡಿಸಿಷನ್ ತೊಗೊಳ್ತಾರೆ ಅದು ಅವ್ರ ಮೇಲೆ ಬಿಟ್ಟಿದ್ದು. ಆಮೇಲೆ ಬಾಕಿದು ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಹೇಳ್ಕೊಂಡ್ರು, ಇದ್ರ ಬಗ್ಗೆ ನಾನೆಲ್ಲ ಕ್ರಮ ಕೈಗೊಳ್ತೀನಿ. ಆಮೇಲೆ ನಮ್ಮ ಸ್ಟಾಫ್ ಏನಾರ ಮಿಸ್ ಬಿಹೇವ್ ಮಾಡ್ತಾಯಿದ್ರು, ಕೆಲಸದಲ್ಲಿ ಏನಾರ ವಿಳಂಬ ಮಾಡ್ತಾಯಿದ್ರೆ ಅದನ್ನು ನಾನು ಫಾಲೋ ಅಪ್ ಮಾಡಿ ಅದನ್ನು ಇಮಿಡಿಯೇಟ್ ಕೆಲಸ ಮುಗಿಸ್ಕೊಡ್ತೀನಿ.